ಮುಂದೆ ಹೇಳ್ತಾ ಇದೆ. ಈಗಾಗಲೇ ಅವ್ರನ್ನ ದೆಹಲಿಯಲ್ಲಿ ರಾಜ್ಘಾಟ್ ಪಕ್ಕದಲ್ಲಿ ಸಂಸ್ಕಾರ ಮಾಡೋದಕ್ಕೆ ತಗೊಂಡು ಮೆರವಣಿಗೆಯಲ್ಲಿ ಹೋಗ್ತಾ ಹೋಗ್ತಾ ಇದೆ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಜವಾಹರ್ಲಾಲ್ ನೆಹರು ಮತ್ತು ಇಂದಿರಾ ಗಾಂಧಿಯನ್ನು ಬಿಟ್ಟರೆ ದೀರ್ಘಾವಧಿಗೆ ಭಾರತ ದೇಶದ ಪ್ರಧಾನಮಂತ್ರಿ ಆಗಿದ್ದಂಥವರು. ಅವರ ಪ್ರಧಾನಮಂತ್ರಿ ಆಗಿದ್ದಂಥ ಕಾಲದಲ್ಲಿ ಇಡೀ ಜಗತ್ ಮನಮೋಹನ್ ಸಿಂಗ್ ಜಿರವರ ಆರ್ಥಿಕ ನೀತಿಗಳಿಂದ ಭಾರತಕ್ಕೆ ಆ ಥರ ಯಾವುದೇ ಆರ್ಥಿಕ ಅಧೋಗತಿಗೆ ತಲುಪದೇ ಇರುವಂತಹ ರೀತಿಯಲ್ಲಿ ಆರ್ಥಿಕವಾಗಿ ಭದ್ರ ಬುನಾದಿಯನ್ನು ಭಾರತ ದೇಶಕ್ಕೆ. ಅವರು 10 ವರ್ಷಗಳ ಕಾಲ ಪ್ರಧಾನಮಂತ್ರಿಯಾಗಿದ್ದಾಗ ಭಾರತ ದೇಶದ ರೈತ ವರ್ಗಕ್ಕೆ, ಹಿಂದುಳಿದ ವರ್ಗಕ್ಕೆ, ಕಾರ್ಮಿಕ ವರ್ಗಕ್ಕೆ, ಎಲ್ಲ ಜಾತಿಗಳಿಗೆ, ಎಲ್ಲ ಧರ್ಮಗಳಿಗೆ ಒಂದೇ ಸಮವಾಗಿ ನೋಡ್ಕೊಂಡಂತಹ ಮನಮೋಹನ್ ಸಿಂಗ್ ಜಿಯವರು. ಅವರ ಕಾಲದಲ್ಲಿ ಮನ್ರೇಗಾ, ಮಹಾತ್ಮ ಗಾಂಧಿ ಗ್ರಾಮೀಣ ಉದ್ಯೋಗ ಯೋಜನೆಯನ್ನು ತಂದಿರ್ತಾರೆ. RTI, ಮಕ್ಕಳಿಗೆ, ಬಡ ಮಕ್ಕಳಿಗೂ ಬೇಕು ಅಂತ ಇದು ವಿದ್ಯಾಭ್ಯಾಸದ ಹಕ್ಕನ್ನು, ಕಾಯ್ದೆಯನ್ನು ತಂದಿರುತ್ತಾರೆ. ಅದೇ ಥರ ಆರ್ಥಿಕ ಭದ್ರತೆಯ.